ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸೆಷನಲ್ಲಿ ಕನ್ನಡ ಬೋಧನಾಶಾಸ್ತ್ರದ ಕೆಲವೊಂದು ಮಹತ್ತರ ಪದ್ಧತಿ ವಿಧಾನ ಆಗಿರ್ಬೋದು, ವ್ಯಾಕರಣ ಗ್ರಂಥಗಳಾಗಿರ್ಬೋದು, ವ್ಯಾಕರಣ ಬೋಧನೆಗಳ ಉದ್ದೇಶಗಳಾಗಿರ್ಬೋದು, ಹಾಗೆ ಭಾಷಾ ಬೋಧನೆಯ ವಿವಿಧ ಪದ್ಧತಿಗಳು ಆಗಿರ್ಬೋದು, ಇಂಥದನ್ನೆಲ್ಲ ಸಂಕ್ಷಿಪ್ತವಾಗಿ ನೋಡೋಣ. ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ, ಒಂದರಿಂದ ಎರಡು ಅಥವಾ ಮೂರು ಮಾರ್ಕ್ಸ್ಗಳು ಇದರಿಂದನೇ ಬರಬಹುದು. ಸೊ ಮೊದಲನೇದಾಗಿ ನೋಡೋದಾದರೆ ಪದ್ಧತಿ ಆರ್ ವಿಧಾನ ಮತ್ತು ಅದರ ಪ್ರತಿಪಾದಕರು ಯಾರು ಅಂತ ನೋಡೋಣ, ಓಕೆನಾ? ಸೊ ಒಂದನೇದಾಗಿ ನೋಡೋದಾದರೆ ಪ್ರಶ್ನೋತ್ತರ ಪದ್ಧತಿಯನ್ನು ಯಾರು ಪ್ರತಿಪಾದಿಸಿದರು ಅಂದರೆ ಸಾಕ್ರಟಿಸ್ ಸ್ನೇಹಿತರೆ, ಓಕೆನಾ? ಎರಡನೇದಾಗಿ ಕ್ರೀಡಾ ವಿಧಾನದ ಸೂತ್ರ, ಇದನ್ನು ಪ್ರತಿಪಾದಕರು ಇದರ ಪ್ರತಿಪಾದಕರು ಅಂದರೆ ಈ ಕ್ರೀಡಾ ವಿಧಾನದ ಸೂತ್ರ ಏನಪ್ಪ ಅಂತಂದರೆ ಕಾರ್ಯ ಮಾಡುತ್ತಾ ಕಲಿ ಅಥವಾ ಆಡುತ್ತಾ ಕಲಿ. ಇದನ್ನು ಎಷ್ಟೋ ಸಲ ಕೇಳಿದ್ದಾನೆ ಸ್ನೇಹಿತರೆ, ಕ್ರೀಡಾ ವಿಧಾನದ ಸೂತ್ರ ಯಾವುದು ಅಂತ. ಕಾರ್ಯ ಮಾಡುತ್ತಾ ಕಲಿನೂ ಆಗುತ್ತೆ, ಹಾಗೆ ಆಡುತ್ತಾ ಕಲಿ ಅನ್ನೋದು ಏನಿದು ಕ್ರೀಡಾ ವಿಧಾನದ ಸೂತ್ರ ಇದು, ಓಕೆನಾ? ಮಾಂಟೆಸರಿ ವಿಧಾನವನ್ನು, ಈ ಮಾಂಟೆಸರಿ ವಿಧಾನವನ್ನು ಯಾರು ತಂದರು? ಈ ಮಾಂಟೆಸರಿ ವಿಧಾನವನ್ನು ಮರಿಯಾ ಮಾಂಟೆಸರಿ ಅವರು ಇದನ್ನು ಜಾರಿಗೆ ತಂದರು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದರೆ ಕಿಂಡರ್ ಗಾರ್ಡನ್ ವಿಧಾನ, ಇದನ್ನು ಫ್ರೆಡ್ರಿಕ್ ಫ್ರೋಬೆಲ್ ಅವರು ಇದರ ಪ್ರತಿಪಾದಕರು. ಹಾಗೆ ಪ್ರಗತಿವಾದದ ಪ್ರತಿಪಾದಕರು ಯಾರಪ್ಪ ಅಂತಂದರೆ ಜಾನ್ ಡ್ಯೂಯಿ. ಯೋಜನಾ ವಿಧಾನದ ಪ್ರತಿಪಾದಕರು ಕಿಲ್ಪ್ಯಾಟ್ರಿಕ್. ಡಾಲ್ಟನ್ ಯೋಜನಾ ವಿಧಾನದ ಪ್ರತಿಪಾದಕರು ಯಾರಪ್ಪ ಅಂತಂದರೆ ಹೆಲನ್ ಪಾರ್ಕ್ ಹರ್ಸ್ಟ್. ಸಂಶೋಧನಾ ವಿಧಾನದ ಪ್ರತಿಪಾದಕರು ಯಾರು? H E Armstrong. ಪ್ರಭುತ್ವ ಕಲಿಕಾ ಕಾರ್ಯತಂತ್ರ ಇದರ ಪ್ರತಿಪಾದಕರು ಬಿ ಎಸ್ ಬ್ಲೂಮ್ ಅವರು. ಹಾಗೆ ಮೇಲ್ವಿಚಾರಣಾ ಅಧ್ಯಯನದ್ದು ಮಾರಿಸನ್ ಈ ಮೇಲ್ವಿಚಾರಣಾ ಅಧ್ಯಯನದ ಪ್ರತಿಪಾದಕರು. ಹಾಗೆ ಶಾಖಾ ಕಾರ್ಯಕ್ರಮದ ಪ್ರತಿಪಾದಕರು ಯಾರಪ್ಪ ಅಂತಂದರೆ ನಾರ್ಮನ್ ಎ ಕ್ರೌಡರ್. ಹಾಗೆ ಅನುಗಮನ ಪದ್ಧತಿ ಇದರ ಪ್ರತಿಪಾದಕರು ಯಾರಪ್ಪ ಅಂತಂದರೆ ಫ್ರಾನ್ಸಿಸ್ ಬೆಕನ್. ಹಾಗೆ ಕೊನೆಯದಾಗಿ ನಿಗಮನ ಪದ್ಧತಿ, ನಿಗಮನ ಪದ್ಧತಿಯ ಪ್ರತಿಪಾದಕರು ಯಾರಪ್ಪ ಅಂತಂದರೆ ಗ್ರೀಕ್ನ ತತ್ವಜ್ಞಾನಿ ಅರಿಸ್ಟಾಟಲ್ ಅವರು, ಓಕೆನಾ? ಸೊ ಸೆಕೆಂಡ್ ನೋಡೋದಾದರೆ ದ್ವಿತೀಯ ಭಾಷಾ ಸ್ವಾಧೀನತೆ ಸಿದ್ಧಾಂತ, ಇದು ಭಾಷಣ ಬೋಧನೆಯಲ್ಲೇ ಬರುತ್ತೆ. ಸೊ ಈ ಬಿ ದ್ವಿತೀಯ ಭಾಷಾ ಬೋ ಸ್ವಾಧೀನತೆ ಸಿದ್ಧಾಂತವನ್ನು ಯಾರಪ್ಪ ಮಾಡಿದ್ರು ಅಂದರೆ ಯಾರದು? ಕ್ರಸೆನ್ ಅವರು. ಯಾರು? ಕ್ರಸೆನ್ ಅವರು ಈ ದ್ವಿತೀಯ ಭಾಷಾ ಸ್ವಾಧೀನತೆ ಸಿದ್ಧಾಂತನನ್ನು ಜಾರಿಗೆ ತಂದವರು. ನೆಕ್ಸ್ಟ್ ನೋಡೋದಾದ್ರೆ ಸ್ನೇಹಿತರೆ, ಈ ಸಂಶೋಧನಾ ವಿಧಾನದಲ್ಲಿ ಈ ಸಂಶೋಧನಾ ವಿಧಾನದಲ್ಲಿ ಹಲವು ಹಂತಗಳಿವೆ. ಯಾವ್ಯಾವು? ಸಮಸ್ಯೆಯನ್ನು ಗುರುತಿಸೋದು. ಈ ಸಂಶೋಧನೆ ಅನ್ನೋ ವಿಧಾನ ಇದರಲ್ಲಿ ಯಾವ್ಯಾವ ಹಂತ ಬರುತ್ತೆ ಅಂದರೆ ಕೆಳಗೆ ಕೊಟ್ಟಿರ್ತಾನೆ, ಯಾವುದಾದ್ರೂ ನಾಲ್ಕು ಕೊಟ್ಟು ಒಂದು ಬೇರೆದು ಕೊಟ್ಟಿರ್ತಾನೆ. ಅದರಲ್ಲಿ ಏನೇನು ಕೊಡ್ಬೋದು? ಸಮಸ್ಯೆಯನ್ನು ಗುರುತಿಸುವುದು. ಮೊದಲು ಸಂಶೋಧನೆ ಮಾಡ್ತೀವಂದರೆ ಈ ಸಂಶೋಧನೆಯಲ್ಲಿ ಸಮಸ್ಯೆ ಏನಿದೆ ಅನ್ನೋದನ್ನು ಗುರುತಿಸುವುದು. ನೆಕ್ಸ್ಟ್ ಅದರ ಬಗ್ಗೆ ವಿಷಯವನ್ನು ಸಂಗ್ರಹ ಮಾಡೋದು. ಆಮೇಲೆ ಅದರದ್ದು ಮಾಹಿತಿ ಸಂಗ್ರಹಿಸುವುದು, ನೆಕ್ಸ್ಟ್ ಮಾರ್ಗದರ್ಶನ ಪಡೆದುಕೊಳ್ಳೋದು, ಹಾಗೆ ಚರ್ಚೆ ಮಾಡೋದು, ಹಾಗೆ ಪ್ರಯೋಗ ಮಾಡೋದು. ಇವೆಲ್ಲ ಕೂಡ ಏನು ಸಂಶೋಧನಾ ವಿಧಾನದಲ್ಲಿಯ ಹಂತಗಳು. ಸೊ ನೆಕ್ಸ್ಟ್ ನೋಡೋದಾದರೆ ಸ್ನೇಹಿತರೆ, ಭಾಷಾ ಕಲಿಕೆಯ ನಾಲ್ಕು ಪ್ರಮುಖ ಕೌಶಲಗಳು ತುಂಬ ಇಂಪಾರ್ಟೆಂಟ್. ಇದರಲ್ಲಿ ಭಾಷಾ ಕಲಿಕೆಯ ನಾಲ್ಕು ಪ್ರಮುಖ ಕೌಶಲಗಳಲ್ಲಿ ಆಲಿಸುವಿಕೆ, ಮಾತುಗಾರಿಕೆ ಎರಡನೇದ್ದು, ಮೂರನೇದ್ದು ಪರಾಮರ್ಶನ, ನಾಲ್ಕನೇದ್ದು ಬರಹ. ಇವು ಭಾಷಾ ಕಲಿಕೆಯ ನಾಲ್ಕು ಪ್ರಮುಖ ಕೌಶಲಗಳು. ಈಗ ಇಲ್ಲಿ ಮಟ್ಟ ನೋಡಿದೀವಿ ನೋಡಿ, ಯಾವುದು ಈ ಪದ್ಧತಿ, ವಿಧಾನ ಮತ್ತು ಇದರ ಪ್ರತಿಪಾದಕರು. ಇದು ಬರೀ ಕನ್ನಡ ಬೋಧನಾಶಾಸ್ತ್ರಕ್ಕಷ್ಟೇ ಬರೋದಿಲ್ಲ, ಇದು ಎಲ್ಲ ಬೋಧನಾಶಾಸ್ತ್ರಗಳಿಗೂ ಅನ್ವಯ ಆಗುತ್ತೆ. ಯಾವುದೇ ಬೋಧನಾಶಾಸ್ತ್ರ ಕೇಳಿದ್ರು ಈಗ ಸಪೋಸ್ ಯಾವುದರಲ್ಲಿ ಹೋಗಲಿ, ಸಂಶೋಧನಾ ವಿಧಾನ ಯಾರು ಕಂಡುಹಿಡಿದ್ರಪ್ಪ ಅಂತಂದರೆ, ಸಂಶೋಧನಾ ವಿಧಾನ ಎಲ್ಲಿ ಯಾರು ಕಂಡುಹಿಡಿದ್ರೆ ಅಂದರೆ ಅಲ್ಲಿ ಎಚ್ ಇ ಆರ್ಮ್ಸ್ಟ್ರಾಂಗೇ. ಕನ್ನಡಕ್ಕೊಂದು, ಇಂಗ್ಲೀಷ್ಗೊಂದು, ಸೈನ್ಸು, ಮ್ಯಾಥ್ಸ್ ಅಂತ ಬೇರೆ ಬರೋದಿಲ್ಲ. ಎಲ್ಲ ಬೋಧನಾಶಾಸ್ತ್ರಗಳ ಪದ್ಧತಿ ಮತ್ತು ವಿಧಾನ ಮತ್ತು ಪ್ರತಿಪಾದಕರು ಸೇಮೇ ಆಗಿರ್ತಾರೆ. ಸೊ ಇದು ಎಲ್ಲ ಟೋಟಲ್ ಆಗಿ ಎರಡರಿಂದ ಮೂರು ಮೂರು ಅಥವಾ ಮೂರರಿಂದ ನಾಲ್ಕು ಮಾರ್ಕ್ಸ್ ಇದರಂದೇ ಬರುತ್ತೆ ಸ್ನೇಹಿತರೆ, ಖಂಡಿತವಾಗಿಯೂ. ಸೊ ಕಂಪ್ಲೀಟಾಗಿ ಮಾಡಿ. ಸೊ ಹಾಗೆ ನೆಕ್ಸ್ಟ್ ನೋಡೋದಾದರೆ ಆಯಿತಾ, ಪರಿಹಾರಾತ್ಮಕ ಬೋಧನೆ. ಈ ಪರಿ ಪರಿಹಾರಾತ್ಮಕ ಬೋಧನೆ ಅನ್ನೋದು ತುಂಬ ಸಲ ಬರುತ್ತೆ, ಎಲ್ಲದರಲ್ಲೂ ಬರುತ್ತೆ. ಪೇಪರ್ ಒನ್ನಲ್ಲೂ ಬರುತ್ತೆ, ಪೇಪರ್ ಟೂ ಅಲ್ಲಿ ಬರುತ್ತೆ. ಹಾಗೆ ಎಲ್ಲ ಬೋಧನಾಶಾಸ್ತ್ರದಲ್ಲಿ ಕೂಡ ಈ ಪರಿಹಾರಾತ್ಮಕ ಬೋಧನೆ ಅನ್ನೋದು ಒಂದು ಇಂಪಾರ್ಟೆಂಟ್, ಅತಿ ಮುಖ್ಯವಾದ ಒಂದು ಕನ್ಸೆಪ್ಟ್. ಈ ಪರಿಹಾರಾತ್ಮಕ ಬೋಧನೆ ಯಾವಾಗ ಬರುತ್ತಪ್ಪ ಅಂತಂದರೆ ನೋಡಿ ಸ್ನೇಹಿತರೆ, ಕಲಿಕೆ ಈ ಪರಿಹಾರಾತ್ಮಕ ಬೋಧನೆ ಯಾವಾಗ ಮಾಡ್ತೀವಿ ನಾವು? ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗಾಗಿ ಅವರ ಕಲಿಕಾ ತೊಂದರೆಗಳನ್ನು ಬಗೆಹರಿಸುವುದು. ಈಗ ಒಂದು ಕಲಿ ಒಂದು ಕಲಿಕಾ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳಿಗೆ ಎಲ್ಲಿ ತೊಂದರೆ ಉಂಟಾಗ್ತಿರ್ತದೆ ನೋಡ್ರಿ, ಎಲ್ಲಿ ಏನು ತಿಳಿಯೋದಿಲ್ಲೋ ಏನಿಲ್ಲೋ, ಯಾಕೆ ಅವ್ರು ಹಿಂದೆ ಬಿದ್ದಿದ್ದಾರೋ ಅದರ ಅದರ ಗುರುತು ಹಿಡಿದು ಅದಕ್ಕೆ ಪರಿಹಾರ, ಅವರ ತೊಂದರೆ ಎಲ್ಲಿ ಆಗ್ತಾ ಇದೆಯೋ ಅದನ್ನು ಪತ್ತೆ ಹಚ್ಚಿ ಆ ಒಂದು ತೊಂದರೆಯನ್ನು ಬಗೆಹರಿಸೋದೇ ಯಾವುದು ಪರಿಹಾರಾತ್ಮಕ ಬೋಧನೆ. ಇದು ಯಾರಿಗೆ ಬರುತ್ತೆ ಸ್ನೇಹಿತರೆ? ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಈ ಪರಿಹಾರಾತ್ಮಕ ಬೋಧನೆಯನ್ನ ಮಾಡಲಾಗತ್ತೆ. ಅರ್ಥ ಆಗತ್ತಲ್ಲ? ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗಾಗಿ ಈ ಪರಿಹಾರಾತ್ಮಕ ಬೋಧನೆಯನ್ನ ಮಾಡಲಾಗತ್ತೆ. ಓಕೆನಾ? ಸೊ ತುಂಬ ಇಂಪಾರ್ಟೆಂಟ್ ಆಗಿರೋ ಕನ್ಸೆಪ್ಟು. ಸೊ ನೆಕ್ಸ್ಟ್ ಬರೋದಾದರೆ ಈ ಭಾಷಾ ಬೋಧನೆಯ ವಿವಿಧ ಪದ್ಧತಿಗಳು ಯಾವ್ಯಾವು? ಒಂದು ಸಾಂಪ್ರದಾಯಿಕ ಪದ್ಧತಿಗಳು, ಇನ್ನೊಂದು ಆಧ ಆಧುನಿಕ ಪದ್ಧತಿಗಳು. ಈ ಸಾಂಪ್ರದಾಯಿಕ ಪದ್ಧತಿಗಳಲ್ಲಿ ಅಂದರೆ ಹಳೆಯ ಪದ್ಧತಿಗಳಲ್ಲಿ ಏನೇನು ಬರುತ್ತೆ? ಕಥನ, ಉಪನ್ಯಾಸ, ಪ್ರಶ್ನೋತ್ತರ, ನಾಟಕಾಭಿನಯ, ಅನುಗಮನ, ನಿಗಮನ. ಇವೆಲ್ಲ ಏನು ಸ್ನೇಹಿತರೆ? ಸಾಂಪ್ರದಾಯಿಕ ಪದ್ಧತಿಗಳು. ಕೇಳ್ತಾನೆ, ಸಾಂಪ್ರದಾಯಿಕ ಪದ್ಧತಿಗಳು ಕೊಟ್ಟಿರುವುಗಳಲ್ಲಿ ಯಾವುದು ಅಲ್ಲ ಅಂತ ಕೇಳ್ತಾನೆ. ಅದರಲ್ಲಿ ಮೂರು ಕೊಟ್ಟಿರ್ತಾನೆ. ಇದರಲ್ಲಿ ಒಂದು ಈ ಆಧುನಿಕ ಪದ್ಧತಿಯಲ್ಲಿ ಇದು ಕೊಡ ಕೊಡಬಹುದು, ಈ ರೀತಿ ಆದರೂ ಕೇಳ್ತಾನೆ. ಇನ್ನು ಆಧುನಿಕ ಪದ್ಧತಿಗಳಲ್ಲಿ ಏನು ಬರುತ್ತೆ? ಒಂದು ಮೊದಲನೇದು ಸಂಶೋಧನಾ ಪದ್ಧತಿ, ಆಧುನಿಕ ಪದ್ಧತಿಯ ಒಂದು ಪದ್ಧತಿ. ಅನ್ವೇಷಣಾ ಪದ್ಧತಿ ಆಗಿರ್ಬೋದು, ಕ್ರೀಡಾ ಪದ್ಧತಿ ಆಗಿರ್ಬೋದು, ಕಿಂಡರ್ ಗಾರ್ಡನ್ ಪದ್ಧತಿ ಆಗಿರ್ಬೋದು, ಮಾಂಟೆಸೋರಿ ಪದ್ಧತಿ ಆಗಿರ್ಬೋದು, ಪಠ್ಯಪುಸ್ತಕ ಪದ್ಧತಿ ಆಗಿರ್ಬೋದು, ಹಾಗೆ ದೃಕ ಶ್ರವಣೋಪಕರಣಗಳು, ಡಾಲ್ಟನ್ ಯೋಜನೆ, ಪ್ರಯೋಗಾಲಯ, ಇವೆಲ್ಲ ಏನು ಸ್ನೇಹಿತರೆ ಆಧುನಿಕ ಪದ್ಧತಿಗಳು, ಹೊಸದಾಗಿ ಆವಿಷ್ಕಾರ ಮಾಡಿದಂಥ ಪದ್ಧತಿಗಳು. ಈ ಮೊದಲೇದೇನಿದು ಇವೆಲ್ಲ ಸಾಂಪ್ರದಾಯಿಕ, ಮೊದಲಿಂದ ಬಂದಿದ್ಯು. ಕಥನ, ಉಪನ್ಯಾಸ, ಪ್ರಶ್ನೋತ್ತರ, ನಾಟಕಾಭಿನಯ, ಅನುಗಮನ, ನಿಗಮನ. ಅರ್ಥ ಆಯ್ತಾ? ಇವುಗಳನ್ನು ಸ್ವಲ್ಪ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಮತ್ತೊಮ್ಮೆ ನೋಡ್ಕೊಳ್ಳಿ, ಸಾಂಪ್ರದಾಯಿಕ ಪದ್ಧತಿ ಒಳಗೆ ಈ ಯಾವ್ಯಾವ ಬರುತ್ತೆ, ಹಾಗೆ ಆಧುನಿಕ ಪದ್ಧತಿಗಳಲ್ಲಿ ಯಾವ್ಯಾವ ಬರುತ್ತೆ ಅಂತ. ಸೊ ನೆಕ್ಸ್ಟ್ ನೋಡೋದಾದ್ರೆ ಸ್ನೇಹಿತರೆ, ಹಾಂ ತುಂಬ ಇಂಪಾರ್ಟೆಂಟ್ ಆಗಿರೋದು, ತುಂಬ ಸಲ ಕೇಳಿದ್ದಾನೆ. ಏನು? ಕನ್ನಡದ ಕನ್ನಡದ ಪ್ರಥಮ ಲಾಕ್ಷಣಿಕ ಕೃತಿ. ಇದು ಜಿ ಪಿ ಎಸ್ ಟಿ ಆರಲ್ಲೂ ಕೇಳ್ಬೋದು, ಎಚ್ ಎಸ್ ಟಿ ಆರಲ್ಲೂ ಕೇಳ್ಬೋದು, ಅಥವಾ ಈ Karnataka T E T, central T E T ಬೇಕಾದ್ರಲ್ಲಿ ಕೇಳ್ಬೋದು. ಕನ್ನಡ ಬೋಧನಾಶಾಸ್ತ್ರದಲ್ಲಿ ಕನ್ನಡದ ಪ್ರಥಮ ಲಾಕ್ಷಣಿಕ ಕೃತಿ ಯಾವುದಪ್ಪ ಅಂದರೆ ಶ್ರೀ ವಿಜಯನ್ ಕವಿರಾಜ ಮಾರ್ಗ. ಎಲ್ಲರಿಗೂ ಗೊತ್ತಿರುತ್ತೆ, ಆದರೂ ಒಮ್ಮೆ ಮತ್ತೊಮ್ಮೆ ಇರಲಿ ಅಂತ ನಾನು ತಂದಿದ್ದು, ಗೊತ್ತಿರಲಿಲ್ಲ ಅಂದರೆ ನೋಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದರೆ ವ್ಯಾಕರಣ ಗ್ರಂಥ. ಓಕೆ, ಇಲ್ಲಿ ಕೊಟ್ಟಿದ್ದೆ ನೋಡಿ, ವ್ಯಾಕರಣ ಗ್ರಂಥ, ವ್ಯಾಕರಣ ಗ್ರಂಥ ಕೊಟ್ಟಿದ್ದಾನೆ. ಹಾಗೆ ಅದನ್ನು ಬರೆದವರು ಯಾರು? ಮೊದಲು ಶಬ್ದಮಣಿ ದರ್ಪಣಂ, ಇದರ ರಚನೆಕಾರರು ಯಾರಪ್ಪ ಅಂದರೆ ಕೆ ಸಿ ರಾಜ. ಅರ್ಥ ಆಗತ್ತಾ? ಇವೆಲ್ಲ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್ ಇವೆಲ್ಲ ಕೇಳ್ತಾನಕ್ಕಿ. ಆಮೇಲೆ ಭಾಷಾಭೂಷಣ ಮತ್ತು ಕಾವ್ಯಾವಲೋಕನ, ಇದನ್ನು ಬರೆದವ್ರು ಯಾರಪ್ಪ ಅಂದರೆ ಎರಡನೆಯ ನಾಗವರ್ಮ. ಸೊ ಮೂರನೇದು ಶಬ್ದಾನುಶಾಸನ, ಇದನ್ನು ಬರೆದವರು ಯಾರು? ಭಟ್ಟಾಕಳಂಕ. ಓಕೆನಾ? ಇದರ ರಚನೆಕಾರರು ಯಾರು? ಭಟ್ಟಾಕಳಂಕ. ಶಬ್ದಾನುಶಾಸನ, ಭಾಷಾಭೂಷಣ, ಕಾವ್ಯಾವಲೋಕನ, ಶಬ್ದಮಣಿ ದರ್ಪಣ. ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ಮತ್ತೊಮ್ಮೆ ಓದ್ಕೊಳ್ಳಿ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದರೆ ಇನ್ನು ವ್ಯಾಕರಣ ಬೋಧನೆಯ ಉದ್ದೇಶಗಳು. ಏನು ಈ ವ್ಯಾಕರಣ ಬೋಧನೆಯ ಉದ್ದೇಶಗಳು? ಒಂದನೇದು, ಯಾಕೆ ಈ ವ್ಯಾಕರಣ ಬೋಧನೆ ಅಟ್ ಇಂಪಾರ್ಟೆಂಟ್ ಆಗಿರುತ್ತೆ, ಇದರ ಉದ್ದೇಶ ಏನು ಅಂತ ಕೇಳಿದ್ರೆ ಒಂದನೇದು ಗೊತ್ತಿರ್ಬೇಕು ನೋಡಿ. ಏನಿದೆ ನೋಡಿ ಇಲ್ಲಿ, ಒಂದನೇದು ಪದ ಮತ್ತು ಕಾವ್ಯ ರಚನಾ ಕೌಶಲ್ಯ ಬೆಳೆಸುತ್ತದೆ. ಓಕೆ, ಸೊ ಎರಡನೇದು ಭಾಷೆಯನ್ನು ಶಾಸ್ತ್ರೀಯವಾಗಿ ಅರ್ಥ ಮಾಡಿಕೊಳ್ಳುವುದು ಮತ್ತು ಅದರ ಅಧ್ಯಯನ ಮಾಡುವುದು. ನಾವೇನು ಭಾಷೆ ಕಲಿತೀವಲ್ಲ ಅದನ್ನು ಶಾಸ್ತ್ರೀಯವಾಗಿ ಅರ್ಥ ಮಾಡಿಕೊಳ್ಳೋಕೆ ಬರುತ್ತೆ, ಹಾಗೆ ಅದನ್ನು ಅಧ್ಯಯನ ಮಾಡೋಕ್ಕೆ ಈಸಿ ಆಗುತ್ತೆ. ಈ ವ್ಯಾಕರಣ ಬೋಧನೆಯ ಉದ್ದೇಶ ಇದು. ನೆಕ್ಸ್ಟ್ನೇದು ಭಾಷೆಯ ಬಗೆಗೆ ತಾರ್ಕಿಕ ಜ್ಞಾನ ಬೆಳೆಸುತ್ತದೆ. ಓಕೆನಾ? ಸೊ ನೆಕ್ಸ್ಟ್ ನಾಲ್ಕನೇದು ನೋಡೋದಾದರೆ ಉತ್ತಮ ಭಾಷಾ ಶೈಲಿಯನ್ನು ಪರಿಚಯಿಸಿ ಕಲಿಸುವುದು. ಇವೆಲ್ಲ ಏನು ಸ್ನೇಹಿತರೆ, ವ್ಯಾಕರಣ ಬೋಧನೆಯ ಪ್ರಮುಖ ಉದ್ದೇಶಗಳನ್ನು ನಾನು ಬರೆದಿದ್ದೀನಿ, ಇನ್ನೂ ಇವೆ. ಸೊ ಹಾಗಾಗಿ ನಾನು ಪ್ರಮುಖಗಳನ್ನು ಅಷ್ಟೇ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಇಷ್ಟು ಇವತ್ತಿನ ಈ ಕ್ಲಾಸಿನ ಒಂದು ಹೆಡ್ ಹೆಡ್ಲೈನ್ಸ್. ಸಿಂಪಲ್ ಆಗಿದೆ, ಎಷ್ಟು ಒಂದು ನಾಲ್ಕೈದು ಪೇಜಲ್ಲಿ ಇದೆ, ಆದರೆ ತುಂಬ ಮಹತ್ವದ್ದು. ಎಲ್ಲ ಎಕ್ಸಾಮ್ ಎಲ್ಲ ಎಕ್ಸಾಮಲ್ಲಿ ಕನ್ನಡ ಒಂದು ಬೋಧನಾಶಾಸ್ತ್ರದಲ್ಲಿ ಅತ್ಯಂತ ಮಹತ್ತರವಾದದ್ದು. ಓಕೆನಾ? ಸೊ ವಿಡಿಯೋ ಲೈಕ್ ಆಗಿದ್ದರೆ ಲೈಕ್ ಕೊಡಿ ವಿಡಿಯೋಕ್ಕೆ, ಹಾಗೆ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಡೈರೆಕ್ಟಾಗಿ ಸಿಗಬೇಕಾಗಿತ್ತು ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸೈಡಿಲ್ಲೋ ಸೈಡಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.